ಎಲ್ಲರಿಗೂ ನಮಸ್ಕಾರ. Welcome back to my channel Mananivlogs. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಮಾರ್ನಿಂಗಿಂದ ನಾನು ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಿಂಪಲಾಗಿ ಮಾಡೋ ಅಂಥ ಒಂದು ಟೆಂಪಲ್ ಸ್ಟೈಲಲ್ಲಿ ಮಂಗಳೂರು ಸೌತೆಕಾಯಿ ಸಾಂಬಾರು, ಹಾಗೆಯೇ ಅದಕ್ಕೆ ಕಾಂಬಿನೇಷನ್ ಆಗಿ ನಿನ್ನೆ ರುಬ್ಬಿದಂತಹ ಹಿಟ್ಟಲ್ಲಿ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ, ಮಲ್ಲಿಗೆ ಇಡ್ಲಿ. ಹಾಗೆಯೇ ಇವತ್ತು ಓನ್ ಡಿಸೈನ್ಸಲ್ಲಿ, ಅಂದರೆ ಅಜ್ಜಿ ಮತ್ತು ಅಮ್ಮ ಅವ್ರ ಕ್ರಿಯೇಟಿವಿಟಿಯಲ್ಲಿ ಉಲನಲ್ಲಿ ಮಾಡಿರೋವಂಥ ಕೆಲವು ಆರ್ಟಿಕಲ್ಸ್ನ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ ಈ ವಿಡಿಯೋದಲ್ಲಿ ಡೀಟೇಲಾಗಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ರಂಗೋಲಿ ಹಾಕಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಟಿಫನ್ ರೆಡಿ ಮಾಡೋಕ್ಕಂತ ಬಂದೆ. ಟಿಫನ್ ಮಾಡ್ಕೊಳ್ಳೋದಕ್ಕೆ ಅಂದರೆ ಇಡ್ಲಿ ಮತ್ತು ಸಾಂಬಾರು ಅಂತ ಡಿಸೈಡ್ ಆಗಿತ್ತಲ್ವ. ಸೊ ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಟೆಂಪಲ್ ಸ್ಟೈಲಲ್ಲಿ ಎಮ್ ಸಿ ಸಾಂಬಾರು, ಅಂದರೆ ಮಂಗಳೂರು ಸೌತೆ ಸಾಂಬಾರು ಮಾಡೋದಕ್ಕೆ ಒಂದು ಕಪ್ಪಷ್ಟು ಬೇಳೆನ ನಾನು ಮೂರು ಕಪ್ಪಷ್ಟು ನೀರು ಮತ್ತು ಸ್ವಲ್ಪ ಅರಿಶಿನ, ಅಡುಗೆ ಎಣ್ಣೆನ ಹಾಕಿ ಒಂದು ಎರಡು ವಿಷಲ್ ಮಾಡ್ಕೊಳ್ತೀನಿ. ಅಂದರೆ ಎರಡು ವಿಷಲ್ ಮಾಡೋಕ್ಕೆ ಅಂತ ಅದನ್ನ ಸ್ಟವ್ ಹಚ್ಚಿ ಅದ್ರ ಮೇಲೆ ಇಟ್ಟು ಇವಾಗ ಮಂಗಳೂರು ಸೌತೆನ ಹೆಚ್ಕೊಳ್ಳೋಣ ಅಂತ ತಗೊಂಡೆ. ಸೊ ಮಂಗಳೂರು ಸೌತೆ ಸ್ವಲ್ಪ ಒಂದು ಪೋರ್ಷನ್ ಫುಲ್ ಸ್ವಲ್ಪ ಹಾಳಾಗಿತ್ತು, ಅದೆಲ್ಲ ರಿಮೂವ್ ಮಾಡಿ ಒಳಗಡೆ ಈ ಥರ ಸೀಡ್ಸ್ ಎಲ್ಲ ತೆಗಿತಾ ಇದ್ದೀನಿ. ಯಾಕಂದರೆ ಇದು ನಾವು ಸಾಂಬಾರು ಮಾಡಿದಾಗ ಸ್ವಲ್ಪ ಕಹಿ ಅಂಶ ಬರುತ್ತೆ. ಸೊ ಸೀಡ್ಸ್ ಎಲ್ಲ ಪೂರ್ತಿ ರಿಮೂವ್ ಮಾಡಿದ್ರೆ ಸಾಂಬಾರು ಅಷ್ಟೊಂದು ಕಹಿ ಬರಲ್ಲ. ಮತ್ತು ಈ ಸಾಂಬಾರು ಇಡ್ಲಿಗೆ ನಾವು ಮಾಡ್ಕೊಳ್ಳೋದ್ರಿಂದ ಬೇಕಾದರೆ ಸಿಪ್ಪೆ ಕೂಡ ರಿಮೂವ್ ಮಾಡ್ಕೊಳ್ಬೋದು. ಬಟ್ ಸಿಪ್ಪೆ ತೆಗೆದು ನಾವು ಸಾಂಬಾರು ಮಾಡಿದ್ರೆ ನಾವು ಮತ್ತೆ ಇದನ್ನು ಬೇಳೆ ಜೊತೆ ಬೇಯಕ್ಕೆ ಹಾಕ್ತೀವಿ. ಸೊ ಆವಾಗ ಪೂರ್ತಿ ಬೆಂದು ಬೆಣ್ಣೆ ಥರ ಎಲ್ಲ ಪೂರ್ತಿ ಕರ್ಗೋಗ್ಬಿಡುತ್ತೆ, ಸಾಂಬಾರು ತುಂಬಾ ತಿಕ್ನೆಸ್ ಬಂದುಬಿಡುತ್ತೆ. ಸೊ ನಾವೇನಾದರೂ ಮಧ್ಯ ಮಧ್ಯ ಈ ಥರ ಮಂಗಳೂರು ಸೌತೆ ಇಡ್ಲಿ ಜೊತೆ ಸಿಕ್ಕಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸಿಪ್ಪೆನ ತೆಗಿತಾ ಇಲ್ಲ. ಸಿಪ್ಪೆ ತೆಗೆದ್ರೂ ಕೂಡ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರು ತೆಗೆದು ಯೂಸ್ ಮಾಡ್ತೀರಾ ಅಂತಂದರೆ ಯೂಸ್ ಮಾಡ್ಕೊಳ್ಬೋದು. ಇವಾಗ ಕಟ್ ಮಾಡಿರೋ ಅಂಥ ಮಂಗಳೂರು ಸೌತೆ ಪೂರ್ತಿನೇ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ನೀರನ್ನು ಹಾಕ್ಕೊಂಡು ಪೂರ್ತಿ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಬೇಳೆ ಕೂಗಿ ಎರಡು ವಿಷಲ್ ಆಗಿ ರೆಡಿಯಾಗಿತ್ತು. ಸೊ ಇವಾಗ ಅದಕ್ಕೆ ನಾನು ಮಂಗಳೂರು ಸೌತೆ ಕಟ್ ಮಾಡಿ ನೆನೆಸಿಟ್ಟಿದ್ದಲ್ವ, ಅದನ್ನು ಪೂರ್ತಿ ಟ್ರಾನ್ಸ್ಫರ್ ಮಾಡಿಕೊಂಡು ನೀರೇನು ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟ್ ಇನ್ನೊಂದೆರಡು ವಿಷಲ್ ಮಾಡ್ಕೊಳ್ತೀನಿ ಅಷ್ಟೇ. ಇವಾಗ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಸಾಲೆ ಮಾಡ್ಕೊಳ್ಳೋದಕ್ಕೆ ನಾನು ಜಸ್ಟ್ ನಾವು ರೆಡಿಯಾಗಿ ರುಬ್ಬಿರೋ ಪೇಸ್ಟನ್ನು ನಾವಿಲ್ಲಿ ಯೂಸ್ ಮಾಡ್ತೀವಿ, ಯಾವುದೇ ಥರ ರೆಡಿ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ. ಈ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಮೊದಲಿಗೆ ಒಂದು ಚಿಟಿಕೆಯಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆನ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಕಾಳನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ರೆಡ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಎಣ್ಣೆಯಲ್ಲಿ. ನಂತರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ. ಹಾಗೆಯೇ ನಾವು ಕಾ ಇದೆಲ್ಲ ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡಿದ್ಮೇಲೆ ಖಾರ ಮತ್ತು ಕಲರ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ನೀವು ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನು ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಅದೇ ನಾನು ನಿನ್ನೆ ಹೇಳಿದೆ ಅಲ್ವಾ, ಸ್ವಲ್ಪ ಎಳನೀರು ಅಲ್ಲ ಅಥವಾ ಬಲ್ತಿರೋ ಕೊಬ್ಬರಿನೂ ಅಲ್ಲ, ಆ ಥರದ ಕಾಯಿ ಇದು. ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಿ ಎಲ್ಲ ಬೆಚ್ಚಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಕೂಲ್ ಡೌನ್ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇದು ಗ್ರೇವಿಗೆ ಮಸಾಲೆ ರೆಡಿಯಾಗೋಗ್ಬಿಡುತ್ತೆ. ಸರಿ, ಇಡ್ಲಿಗೆ ಮಾಡೋವಂಥ ಸಾಂಬಾರಿಗೆ ರೆಡಿಯಾಗೋಗ್ಬಿಡುತ್ತೆ. ನಾವು ಇದೇ ಥರ ಸೇಮ್ ಮಸಾಲೆನ ಯೂಸ್ ಮಾಡಿಕೊಂಡು ಕುಂಬಳಕಾಯಿ ಈ ಪ್ಲೇಸಲ್ಲಿ ಹಾಕ್ಕೊಂಡು ಕುಂಬಳಕಾಯಿಗೆ ಕೂಡ ಸಾಂಬಾರು ಮಾಡ್ಕೊಳ್ಬೋದು. ಅದು ಕೂಡ ಆಲ್ಮೋಸ್ಟ್ ಸೇಮ್ ಟೇಸ್ಟೇ ಇರುತ್ತೆ. ಯಾಕಂದರೆ ನಾವು ಯಾವುದೇ ಥರ ಅಡುಗೆ ಮಾಡಿದ್ರೂ ಮಸಾಲೆ ಯಾವುದು ಕೊಡ್ತೀವಿ ಅದ್ರ ಮೇಲೆ ಫ್ಲೇವರ್ ಆ್ಯಡ್ ಆಗುತ್ತೆ. ಸೊ ವೆಜಿಟೇಬಲ್ಸ್ ಯಾವುದಾದ್ರೂ ಅದು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಸೊ ಕುಂಬಳಕಾಯಿ, ಬೂದು ಕುಂಬಳಕಾಯಿ ಅಥವಾ ನಾವು ಮಂಗಳೂರು ಸೌತೆನಲ್ಲಿ ಇಡ್ಲಿಗೆ ಕಾಂಬಿನೇಷನಾಗಿ ಇದೇ ಮಸಾಲೆಯಲ್ಲಿ ತರಕಾರಿನ ಚೇಂಜ್ ಮಾಡಿಕೊಂಡು ಸಾಂಬಾರು ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಇವಾಗ ಇದು ಕೂಲ್ ಡೌನ್ ಕೂಡ ಆಗಿತ್ತು. ಇದಕ್ಕೆ ಬೇಕಾಗಿರೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ. ಹಾಗೆ ಇದೆಲ್ಲ ಇನ್ನೂ ಕುಕ್ಕರ್ ಇನ್ನೊಂದೆರಡು ವಿಷಲ್ ಆಗಿತ್ತು, ಬಟ್ ತಣ್ಣಗಾಗಿರಲಿಲ್ಲ. ಅಷ್ಟರಲ್ಲಿ ಇಡ್ಲಿ ಇಲ್ಲಿ ಫಿಲ್ ಮಾಡ್ಕೊಳ್ಳೋಣ ಅಂತ ಇಡ್ಲಿ ಪ್ಲೇಟ್ಗೆಲ್ಲ ಸ್ವಲ್ಪ ಆಯಿಲ್ನ ಸವರ್ತಾ ಇದ್ದೀನಿ. ನಾವು ಇಡ್ಲಿ ಬಟ್ಟೆನ ಯೂಸ್ ಮಾಡಲ್ಲ, ಯಾಕಂತ ಹೇಳಿದ್ರೆ ಸೊ ಅದು ವಾಶ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ. ಹೊರಗಡೆ ಎಲ್ಲ ಇಟ್ಟರೆ ಇಲ್ಲಿ ಕೋತಿಗಳು ತುಂಬ ಬರುತ್ತೆ ನಮ್ಮ ಮನೆ ಕಡೆ, ಅದು ಎತ್ಕೊಂಡು ಹೋಗ್ಬಿಡುತ್ತೆ ಇಡ್ಲಿ ಬಟ್ಟೆಗಳನ್ನೆಲ್ಲ ಒಣಗಾಕಿದ್ರೂ ಕೂಡ. ಯಾಕಂದರೆ ಅದು ಘಮ ಹಾಗೆ ಉಳ್ಕೊಂಡಿರುತ್ತಲ್ವ ನಾವು ನೀಟಾಗಿ ವಾಶ್ ಮಾಡಿದ್ರೂ. ಮತ್ತು ಹೆವಿ ಸೋಪೆಲ್ಲ ಹಾಕಿ ಕೂಡ ಅದನ್ನು ವಾಶ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಇಡ್ಲಿ ಬಟ್ಟೆಗಿಂತ ಸ್ವಲ್ಪ ಆಯಿಲ್ ಸ್ಪ್ರಿಂಕಲ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಗೆಯೇ ಯೂಸ್ ಮಾಡ್ಕೊಳ್ತೀವಿ. ಹಾಗೆ ಇಡ್ಲಿ ಹಿಟ್ಟು ಕೂಡ ನೋಡಿ, ನಾವು ನಿನ್ನೆ ನೈಟ್ ನಾನು ರುಬ್ಬಿದಾಗ ತುಂಬ ಲೇಟಾಗಿತ್ತು, ಬಟ್ ಮಾರ್ನಿಂಗ್ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಿ ಬಂದಿತ್ತು. ನನ್ನ ಕೈಯಲ್ಲಿ ಬೇಗನೆ ಹುಳಿ ಬರುತ್ತೆ. ನಾನೇ ಇಡ್ಲಿ ಹಿಟ್ಟನ್ನು ಅದು ಪೋರ್ಟಬಲ್ ಗ್ರೈಂಡರಿಂದ ಪಾತ್ರೆಗೆ ಎತ್ತಾಕಿದ್ದಲ್ವ, ಸೊ ಸ್ವಲ್ಪ ಹುಳಿ ಬಂದು ಚೆನ್ನಾಗಿ ರೆಡಿಯಾಗಿತ್ತು. ಇವಾಗ ಇಡ್ಲಿ ಪ್ಲೇಟ್ಗೆ ಅಮ್ಮ ನೀಟಾಗಿ ಅದನ್ನು ಕಲಸಿ ಹಾಕ್ಕೊಳ್ತಾ ಇದ್ದಾರೆ. ಅಂದರೆ ನಾನು ಕೂಡ ಫಿಲ್ ಮಾಡ್ತೀನಿ, ಬಟ್ ನಾನು ಬೇರೆ ಕೆಲಸ ಮಾಡ್ತಾಯಿದ್ದೆ ಅಂತ ಅಮ್ಮ ಅದನ್ನು ಫಿಲ್ ಮಾಡಿಕೊಂಡ್ರು. ಇವಾಗ ನಮ್ಮದು ಇಪ್ಪತ್ತು ಇಡ್ಲಿ ಬೇಯುವಂಥ ಒಂದು ಇಡ್ಲಿ ಪಾತ್ರೆ. ಇಡ್ಲಿ ಪಾತ್ರೆಗೆ ಸ್ಟ್ಯಾಂಡರ್ಡ್ ಅಳತೆಯಲ್ಲಿ ಎರಡೂವರೆ ಗ್ಲಾಸಷ್ಟು, ಅಂದರೆ ಆಲ್ಮೋಸ್ಟ್ ಅರ್ಧ ಗ್ಲಾಸ್, ಅರ್ಧ ಲೀಟರ್ ನೀರಷ್ಟು ಹಾಕಿ ಇವಾಗ ಅದು ಕಾದು ಸ್ವಲ್ಪ ಕುದಿ ಬಂದ ಮೇಲೆ ರೆಡಿಯಾಗಿರೋ ಇಡ್ಲಿ ಪ್ಲೇಟ್ಗಳನ್ನು ಇಟ್ಟು ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹನ್ನೆರಡು ನಿಮಿಷದವರೆಗೂ ಬೇಯಿಸಬೇಕಾಗತ್ತೆ. ಸಿಂಗಲ್ ಪ್ಲೇಟ್ ಆದರೆ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಸಾಕಾಗುತ್ತೆ. ಎರಡು ಪ್ಲೇಟ್ ಆದರೆ ಟೆನ್ ಮಿನಿಟ್ಸ್ವರೆಗೆ, ತ್ರೀ ಪ್ಲೇಟ್ಸ್ ಆದರೆ ಟ್ವೆಲ್ ಟು ತ ಫಿಫ್ಟೀನ್ ಮಿನಿಟ್ಸ್ವರೆಗೂ ಬೇಕಾಗುತ್ತೆ. ಅಷ್ಟು ಸ್ಟೀಮ್ ಆಗೋವರೆಗೆ ನಾನಿಲ್ಲಿ ಬೆಂದಿರೋ ಬೇಳೆ ಮತ್ತು ಮಂಗಳೂರು ಸೌತೆ ಮಿಶ್ರಣನ ನಾನಿಲ್ಲಿ ಕುಕ್ಕರಲ್ಲಿ ವಿಷಲ್ ಆಗಿತ್ತಲ್ವ, ಅದನ್ನು ಒಂದು ಕಡಾಯಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಕುದೀತಾ ಇದೆ ಅದು. ನಾವೇನಾದರೂ ಸಿಪ್ಪೆ ತೆಗೆದಿದ್ದಿದ್ರೆ ಸೌತೆಕಾಯಿ ಈಗ ಫುಲ್ ಮ್ಯಾಶ್ ಆಗಿಬಿಟ್ಟಿರೋದು. ಸಿಪ್ಪೆ ಇರೋದ್ರಿಂದ ಸ್ವಲ್ಪ ನೀಟಾಗಿದೆ. ಇದು ಕುದೀತಾನೆ ಇರೋದ್ರಿಂದ ನಾನು ಈ ಹಂತದಲ್ಲೇ ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಸೊ ಮಿಕ್ಸಿ ಜಾರನ್ನ ತೊಳೆದು ಕೂಡ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅಡಿಷನಲ್ ಆಗಿ ನಾನೇನು ಕಲರ್ಸು ಆ್ಯಡ್ ಮಾಡಿಲ್ಲ, ಜಸ್ಟ್ ಇಷ್ಟೇ. ಖಾರ ಕೂಡ ಅಷ್ಟೇ, ಇದೇ ಸಾಕಾಗುತ್ತೆ. ಇದು ಸ್ವಲ್ಪ ಕುದಿ ಬಂದಮೇಲೆ ಚೆನ್ನಾಗಿ ನೀಟಾಗಿ ರೆಡಿ ಆಗೋಗ್ಬಿಡುತ್ತೆ. ಇದಕ್ಕೆ ನಾವು ಸ್ವೀಟ್ನೆಸ್ಗೋಸ್ಕರ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ನಾವು ಅನ್ನಕ್ಕೆ ಇದು ಉಳಿದೋದ್ರೆ ಅನ್ನಕ್ಕೆ ಯೂಸ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವೀಟ್ ಸ್ವೀಟ್ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು, ಇಡ್ಲಿಗಲ್ವ ಮಾಡ್ತಿರೋದು, ಅದರಿಂದ ನೀವು ಅನ್ನಕ್ಕೂ ಯೂಸ್ ಮಾಡ್ತೀನಿ ಅನ್ನೋದಾದರೆ ಬೆಲ್ಲನ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ರುಚಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ನಾವು ಎಷ್ಟು ಬೇಕು, ಕಲ್ಲುಪ್ಪಾದರೂ ಅಥವಾ ಪುಡಿ ಉಪ್ಪು ಕೂಡ ಹಾಕ್ಕೊಳ್ಬೋದು. ಮತ್ತು ಇದು ಅಷ್ಟೊಂದು ಖಾರ ಇರಲ್ಲ, ನಮಗೆ ಖಾರ ಬೇಕಂದರೆ ನಾವು ಅಡಿಷ್ನಲಾಗಿ ಆ್ಯಡ್ ಮಾಡ್ಕೊಳ್ಬೋದು. ಮತ್ತು ಇದಕ್ಕೆ ಒಂದು ಫೈನಲಾಗಿ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ನನ್ನ ಹತ್ರ ಫ್ರೆಶ್ ಕರ್ಬೇವಿನ ಸೊಪ್ಪು ಇರಲಿಲ್ಲ ಅನ್ನೋ ಕಾರಣಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕಿಲ್ಲ. ಬಟ್ ಕರ್ಬೇವಿನ ಸೊಪ್ಪನ್ನು ಫ್ರೆಶ್ ಆಗಿರೋದಿದ್ದರೆ ಹಾಕಿ, ತುಂಬಾ ಒಳ್ಳೆ ಫ್ಲೇವರ್ ಇರುತ್ತೆ. ಇವಾಗ ಒಗ್ಗರಣೆಗೋಸ್ಕರ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆಯೇ ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಇಂಗನ್ನು ಹಾಕಿ ಒಂದೊಳ್ಳೆ ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆ ಕೊಟ್ಟ ಮೇಲೆ ಫ್ಲೇವರೇ ಫುಲ್ ಚೇಂಜ್ ಆಗಿಬಿಡ್ತು. ಮನೆ ತುಂಬ ಘಮ ಘಮ ಅಂತ ಇತ್ತು. ಯಾವಾಗ ಇಡ್ಲಿ ತಿಂತೀನೋ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಡಿಲೀಷಿಯಸ್ ಆಗಿತ್ತು. ಮಂಗಳೂರು ಸೌತೆ ಸಾಂಬಾರೇ ಅಷ್ಟು, ನಾವು ಅಡುಗೆ ಮನೇಲಿ ಮಾಡ್ತಾಯಿದ್ರೆ ಹೊರಗಡೆವರೆಗೂ ಫುಲ್ ಘಮ ಬರ್ತಾ ಇರುತ್ತೆ. ಸೊ ಸಾಂಬಾರು ರೆಡಿಯಾಗಿ ಸರ್ವ್ ಮಾಡೋ ಅಷ್ಟರಲ್ಲಿ ಇಡ್ಲಿ ಕೂಡ ರೆಡಿಯಾಗೋಯ್ತು. ನೋಡಿ, ಇಡ್ಲಿ ನಮ್ಮ ಮನೆ ಪಾತ್ರೆಯಲ್ಲಿ ನಾವು ಯಾವ ಥರ ಅಳತೆ ನೋಡ್ಕೊಳ್ತೀವಿ ಅಂದರೆ, ಯಾವ ಥರ ಬೆಂದಿದೆ ಅಂತ ಅಂದ್ಕೊಳ್ತೀವಿ ಅಂದರೆ, ಈ ಥರ ಒಂದು ಬೆರಳನ್ನು ಹಾಕಿ ನೋಡಿದ್ರೆ ಬೆರಳಿಗೆ ಇಡ್ಲಿ ಅಂಟ್ಕೊಂಡಿಲ್ಲ ಅಂತ ಹೇಳಿದ್ರೆ, ಸೊ ಆವಾಗ ಇಡ್ಲಿ ರೆಡಿಯಾಗಿದೆ ಅಂತ. ಇದು ಓಲ್ಡ್ ಟ್ರಿಕ್ಸ್, ಅಂದರೆ ನಮ್ಮ ಅಜ್ಜಿ ಅಮ್ಮ ಎಲ್ಲ ಇದೇ ಥರ ಮಾಡ್ತಾರೆ. ಆ್ಯಸ್ ಯೂಶ್ವಲ್ ನಮಗೂ ಕೂಡ ಅದೇ ಸ್ಕಿಲ್ ಬಂದಿದೆ. ಬಿಸಿಯಲ್ಲಿ ನಾವು ಬಟ್ಟೆ ಇಡ್ಲಿ ಆದರೆ ಬೇಗ ರಿಮೂವ್ ಮಾಡ್ಬೋದು. ಬಟ್ ನಾವು ಎಣ್ಣೆ ಎಣ್ಣೆ ಸ್ಪ್ರಿಂಕಲ್ ಮಾಡಿ ಇಡ್ಲಿ ಮಾಡ್ಕೊಂಡಿರೋದ್ರಿಂದ ಬಿಸಿ ಬಿಸಿಯಲ್ಲಿ ಈ ಥರ ಪಾತ್ರೆಯಲ್ಲಿ ಸ್ವಲ್ಪ ಉಳಿದೋಗ್ಬಿಡುತ್ತೆ. ಬಟ್ ಆಲ್ಮೋಸ್ಟ್ ಟೈಮ್ ಆಗೋಗ್ಬಿಟ್ಟಿತ್ತು, ಬ್ರೇಕ್ಫಾಸ್ಟ್ ಟೈಮು. ಹಸ್ಬೆಂಡ್ ವೆಯ್ಟ್ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೆ ನಾನು ಹಾಗೇ ಬಿಸಿ ಬಿಸಿಲೇ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಅದನ್ನು ಟಚ್ ಮಾಡೋಕ್ಕೆ ಕೂಡ ಆಗ್ತಿಲ್ಲ, ಅಷ್ಟೊಂದು ಬಿಸಿ ಬಿಸಿ ಇತ್ತು.
ಬಟ್ ತುಂಬ ಚೆನ್ನಾಗಿತ್ತು. ಇಡ್ಲಿ ಕೂಡ ಒಳ್ಳೆ ಘಮ ಬರ್ತಾಯಿತ್ತು. ಕುದಿಸಿರೋ ಅಕ್ಕಿ ಅಂದರೆ ಕುಸುಬ್ಲಕ್ಕಿ ಅಂತ ಹೇಳ್ತೀವಿ ನಮ್ಮ ಕಡೆ, ಆ ಅಕ್ಕಿಲಿ ಇಡ್ಲಿ ಮಾಡಿದ್ರೇ ಬೇರೆ ಥರ ಇರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಇಡ್ಲಿ ಆಗಿದೆ ಅಂತ, ಅಷ್ಟು ಚೆನ್ನಾಗಿತ್ತು. ಮತ್ತು ನೋಡೋಕ್ಕೆ ಕೂಡ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಅಷ್ಟೊಂದು ನೀಟಾಗಿರೋ ಇಡ್ಲಿನ ಎಷ್ಟೊತ್ತು ತಿಂತೀವಿ ಅಂತ ಅನ್ನಿಸ್ತಿರುತ್ತೆ. ಇದೇ ಇಡ್ಲಿನ ನಾನು ನನ್ನ ಬೇಬಿಗೂ ಕೂಡ ಒಂದು ಬೈಟಷ್ಟು ಫೀಡ್ ಮಾಡಿದೆ. ಅವಳು ಕೂಡ ತುಂಬ ಇಷ್ಟಪಟ್ಟಳು. ಸೊ ನಮಗೆ ಗೊತ್ತಾಗುತ್ತೆ ಅಲ್ವಾ, ಮಕ್ಳಿಗೆ ಇಷ್ಟ ಆದರೆ ಅದು ಯಾವ ಥರ ಫುಡ್ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಶಾಲ್ ಬಗ್ಗೆ ಹೇಳಿದ್ದೆ ಅಲ್ವಾ ನೆನ್ನೆ ವಿಡಿಯೋದಲ್ಲಿ. ಸೊ ಇದೇ ಶಾಲ್ ನೋಡಿ, ಇದು ಅಜ್ಜಿ ನನಗೋಸ್ಕರ ಹಾಕ್ಕೊಟ್ಟಿರುವಂಥ ಶಾಲ್ ಇದು. ಆಲ್ಮೋಸ್ಟ್ ಇದು ಒಂದು ಆರು ಮೊಳ ಅಷ್ಟಿದೆ ಶಾಲು, ಮತ್ತು ಉದ್ದ ಎರಡು ಮೊಳ ಅಷ್ಟಿದೆ. ಇದನ್ನು ಈಗಲೂ ನಾರ್ತ್ ಕರ್ನಾಟಕ ಸೈಡ್ ಯೂಸ್ ಮಾಡ್ತಾರೆ, ನಾವೇನು ಯೂಸ್ ಮಾಡಲ್ಲ. ಇದು ಈಗ ರೀಸೆಂಟಾಗಿ ಒಂದು ಟೆನ್ ಟ್ವೆಲ್ ಇಯರ್ಸ್ ಬ್ಯಾಕ್ ಹಾಕೊಟ್ಟಿರೋಂಥ ಶಾಲ್ ಇದು. ಇದು ಒಂದು ಬೇರೆ ಥರ, ಅಂದರೆ ಒಂದು ಕಡ್ಡಿ ಮೇಲೆ ಮೂರು ನೂಲು ತೊಗೊಳ್ಳೋದು ಅಂತ ಹೇಳ್ತಾರಲ್ವ, ಆ ಥರ ಶಾಲ್ ಇದು. ಇದಲ್ಲದೇನೂ ಕೂಡ ಇನ್ನೂ ಎರಡು ಥರ ಶಾಲ್ ಇದೆ ನಮ್ಮ ಹತ್ರ. ಇದು ಮೀಡಿಯಮ್ ಸೈಜ್ ಶಾಲ್ ಆಗಿರುತ್ತೆ. ಅಜ್ಜಿ ಇದು ಹಾಲು ಜೇನುನೋ ಯಾವುದೋ ಮೂವಿಲಿ ಮಾಧವಿ ಹಾಕೋತಾರಂತೆ, ಆ ಕಾಂಬಿನೇಷನಲ್ಲಿ ಹಾಕಿರೋಂಥ ಶಾಲ್ ಇದು. ತುಂಬಾ ಚೆನ್ನಾಗಿತ್ತು. ನಾವು ಇದನ್ನು ಬೆಂಗಳೂರಲ್ಲೆಲ್ಲ ಪ್ರಿಸರ್ವ್ ಮಾಡಿ ಹಾಕೋತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮಮ್ಮ ಮಾತ್ರ ತುಂಬಾ ಹುಷಾರಾಗಿ ಇಟ್ಕೊಂಡಿದ್ದಾರೆ. ಇದು ಗ್ರೀನ್ ಮತ್ತು ಆರೆಂಜ್ ಆದಮೇಲೆ ಈ ಗ್ರೀನ್ ರೆಡ್ಡಲ್ಲಿ ಇದು ಇನ್ನೊಂಥರ ಅಂದರೆ ಟೈಯಿಂಗಲ್ಲಿ ಹಾಕಿರೋದು. ಇದು ಕೂಡ ತುಂಬ ಯುನೀಕ್ ಆಗಿದೆ. ಅದು ಸ್ವಲ್ಪ ಶಾರ್ಟ್ ಇದೆ. ಹಾಗೆಯೇ ಇದು ನಮ್ಮ ಮಮ್ಮಿ ಮದುವೆ ಟೈಮಲ್ಲಿ ಹಾಕ್ಕೊಟ್ಟಿರೋವಂಥದ್ದು. ಇದು ಒಂಥರ ಯು ಶೇಪ್ ಪಿನ್ ಅಂತ ಬರುತ್ತೆ, ಅದರಲ್ಲಿ ಹಾಕಿರೋಂಥ ಶಾಲ್ ಇದು. ಇದು ಆಲ್ಮೋಸ್ಟ್ ಒಂದು ಸೆವೆನ್ ಮೊಳ ಅಷ್ಟು ಉದ್ದ ಇದೆ. ಎಷ್ಟು ಯುನೀಕ್ ಆಗಿದೆ ನೋಡಿ ಇದು. ಆವಾಗ ಇದೇ ಥರ ಕಾಂಬಿನೇಷನಲ್ಲಿ ಹಾಕ್ಕೊಳ್ತಾಯಿದ್ರು. ಯು ಪಿನಲ್ಲಿ ಹಾಕಿರೋವಂಥದ್ದು ಎಷ್ಟು ಯುನೀಕ್ ಆಗಿದೆ ಅಂತ. ಇದು ಈ ಥರ ಹಾಕೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಕೆ ಜಿಗಟ್ಟಲೆ ಉಲ್ಲನ್ನು ತೊಗೊಂಡು ಇಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಹಾಕೋಷ್ಟು ಪೇಷನ್ಸು ನಮಗೆಲ್ಲಿಂದ ಬರಬೇಕು ಹೇಳಿ. ಆದರೆ ಈ ಥರ ಸಿಂಪಲ್ಲಾಗಿ ಇದನ್ನು ನಾವು ಏನಾದರೂ ಟಿ ಟಿಪಾಯ್ ಮೇಲೆ ಡಿಸೈನಿಗೆ ಅಥವಾ ಸೈಡ್ಗೆ ವೇಸಸ್ಗೆ ಇಡೋಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದು ದ್ರಾಕ್ಷಿ ಗೊಂಚಲಲ್ಲಿ ಹಾಕೋ ತಟ್ಟೆ ಚೌಕ ಅಂತ. ಇದನ್ನೆಲ್ಲ ಅಜ್ಜಿ ಈಗಲೂ ಕೂಡ ಹಾಕ್ತಾರೆ ಉಳಿದಿರೋ ಉಲ್ಲನಲ್ಲೆಲ್ಲ. ಅವರು ಯೂಟ್ಯೂಬೆಲ್ಲ ನೋಡಲ್ಲ, ಯೂನಿಕಾಗಿ ಅವರು ಏನಾದರೂ ನೋಡಿದ್ರೆ ಅದನ್ನ ಕ್ರಿಯೇಟಿವಾಗಿ ಟ್ರೈ ಮಾಡ್ತಾನೆ ಇರ್ತಾರೆ. ಇದನ್ನು ನಾವು ದೇವಸ್ಥಾನಕ್ಕೆ ಪೂಜೆ ತಟ್ಟೆ ತೊಗೊಂಡೋಗ್ತೀವಲ್ಲ, ಅದ್ರ ಮೇಲೆ ಹೊತ್ಕೊಂಡು ಹೋಗೋಕ್ಕೆ ಯೂಸ್ ಮಾಡ್ಕೊಳ್ತೀವಿ. ನಿಮಗೂ ಕೂಡ ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you.